ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹ್ಮ್.
ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದ್ರ ಮೇಜರ್ ಮ್ಯಾಟರ್.
ಹ್ಮ್.
ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾರೆ, ಜೊತೆ ನಿಮಗೆ ಕನ್ಫ್ಯೂಷನ್ ಕೂಡ ಮಾಡ್ತಾರೆ. ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಏನೋ ಒಂದ್ ಹೇಳಿ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡ್ತೀವಿ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಸ್ಪಾಟ್ ಅಲ್ಲಿ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಮಾಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನಮ್ಗೆ ಕಾಲ್ ಮಾಡಿ, ನಾವೇ ಬರ್ತೀವಿ. ಜೊತೆಗೆ ಆ Rajatha Complex ಎಂಟ್ರೆನ್ಸ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಎಂಟ್ರೆನ್ಸ್ ಅಲ್ಲಿ ಅಂದ್ರೆ ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬನ್ನಿ, ಒಂದ್ ಮೂರ್ ನಾಲ್ಕು ಶಾಪ್ ಬಿಟ್ಟು ಮುಂದೆ ಬನ್ನಿ, ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ನಿಮಗೆ ಕಾಣುತ್ತೆ. ಬನ್ನಿ, ಇವತ್ತಿನ ವಿಡಿಯೋ ನಿಮಗೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀವಿ, ನೋಡೋಣ ಬನ್ನಿ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಫಸ್ಟ್ ಬ್ಲೌಸ್ ವರ್ಕ್.
ಎಸ್,
ಅಂದ್ರೆ ನಾನು ಜಸ್ಟ್ ಶಾಂಪಲ್ಗೋಸ್ಕರ ತೋರ್ತಾರಂತ ವರ್ಕ್ ಇದು ಮೇಡಮ್.
ಎಲ್ಲರ ತರ ನನಗೂ ನಿಮ್ ಬ್ಲೌಸ್ ನೋಡಕ್ಕೆ ಖುಷಿ ಆಗತ್ತೆ ಸರ್, ಚೆನ್ನಾಗಿದೆ.
ಇಲ್ಲ ಮೇಡಮ್, ಆಕ್ಚುಲಿ ನಾನು ನಮ್ಮ ಕಸ್ಟಮರ್ಸ್ ಅಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಾವು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀವಿ, ಬನ್ನಿ ಒಂದ್ಸಲ ನಮ್ಮ ಅಂಗಡಿನಲ್ಲಿ ನೋಡಿ, ಆ ಕ್ವಾಲಿಟಿ ನೋಡ್ಬಿಟ್ಟು ಆಮೇಲೆ ವರ್ಕ್ ಮಾಡಿಸಿ.
ಹಾ ಹಾ ಹಾ
ಐನೂರು ರೂಪಾಯಿ ಅಂದ್ರೆ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ.
ವಾವ್.
ಎಂಟ್ನೂರು ರೂಪಾಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ವರ್ಕು ನೀವು ಯಾವ್ಯಾವ ರೀತಿ ಡಿಸೈನ್ ಸೆಲೆಕ್ಷನ್ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಬಟ್ ವರ್ಕ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀವಿ, ಕ್ವಾಲಿಟಿಯಾಗಿ ಮಾಡ್ಕೊಡ್ತೀವಿ.
ಎಸ್ ಫ್ರೆಂಡ್ಸ್, ಒಂದು ಸಣ್ಣ ವಿಷಯ ಹೇಳ್ತೀನಿ ನೋಡಿ. ಲೈಕ್ ಅಂಡರ್ ಆರ್ಮ್ ಪ್ಯಾಡ್ಸ್ನ ಕೂಡ ಇವ್ರು ಇಟ್ಟಿರ್ತಾರೆ. ಸೊ ಸೀರೆ ಬಂದ್ಬಿಟ್ಟು ಹಾಳಾಗಬಾರ್ದು ಅಂತ. ಎಷ್ಟು ಬೆಸ್ಟ್ ವಿಷಯ ಗೊತ್ತಾ ಇದು. ಸೊ ಇದೆಲ್ಲ ಬಂದ್ಬಿಟ್ಟು ಒಂಥರ ಯುನೀಕ್ನೆಸ್ ಅಂತಲೇ ಹೇಳ್ಬೋದು. ಸೊ ನೋಡಿ ನೋಡಿ ನಿಮ್ಮ ಬ್ಲೌಸ್ನ ಲೈಕ್ ಫ್ಯಾಬ್ರಿಕ್ ಬಂದ್ಬಿಟ್ಟು ಹಾಳಾಗದೆ, ಪ್ಯೂರ್ ಸಿಲ್ಕ್ ಎಲ್ಲ ಬಂದ್ಬಿಟ್ಟು ಬೇಗ ಇದೆಲ್ಲ ಬಂದ್ಬಿಟ್ಟು ಕಲರ್ ಆಗಿಬಿಡುತ್ತೆ, ಡರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನೋಡಿ ನಿಮಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ತಾರೆ. One of the super best ವಿಷಯ ಇದು. ನಿಮಗೇನಾದರೂ ಈ ಥರ ಆರಿ ವರ್ಕ್, ಗೌನು ಅಥವಾ ಬ್ಲೌಸ್ಗಳು ಸ್ಟಿಚಿಂಗ್ ಎಲ್ಲ ಮಾಡಬೇಕು ಅಂದರೆ ನೀವು ಇಲ್ಲೇ ಬಂದು ಮಾಡಿಸ್ಕೊಬೋದು. ಆ್ಯಂಡ್ ನಿಮ್ಮದೇ ಓನ್ ಐಡಿಯಾಸ್ ಲೈಕ್ ಪಿಂಟ್ರೆಸ್ಟು, ಗೂಗಲು ಅಥವಾ ಇನ್ಸ್ಟಾದಲ್ಲಿ ಇರುವಂತಹ ಸೆಲೆಬ್ರಿಟಿ ಬ್ಲೌಸ್ ಪಿಕ್ಸ್ ಏನಾದರೂ ಇದೆ ಅಂದರೆ ಅದೇ ಥರನೇ ಇದೆ, ಸೇಮ್ ಎಕ್ಸಾಕ್ಟ್ ರೆಪ್ಲಿಕಾ ನಿಮಗೆ ಮಾಡಿಕೊಡ್ತಾರೆ. ಸೊ ಸೂಪರ್ ಆಗಿದೆ. ವಿಡಿಯೋನ ತೋರಿಸ್ಬಿಡ್ತೀರಾ ಸರ್ ಸೀರೆಗಳನ್ನೆಲ್ಲ?
ಎಸ್ ಮೇಡಮ್, ಸಾರೀಸ್ ನೋಡೋಣ. ನೋಡಿ, ಈಗ ನಾನು ನಿಮಗೆ ಒಂದು ಮೂರ್ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಸಿಲ್ವರ್ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಹ್ಞೂ
ಇದು ಬಂದು premiere quality, lesser price ಅಲ್ಲೂ ಬರುತ್ತೆ, ಇಲ್ಲ ಅಂತಲ್ಲ.
S ಹ್ಞೂ
ಬಟ್ ಈ ಕ್ವಾಲಿಟಿ ನೋಡ್ಕೊಳ್ಳಿ, ಆ ಡಿಸೈನ್ ನೋಡ್ಕೊಳ್ಳಿ, ಫಿನಿಶಿಂಗ್ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ.
ಹ್ಞೂ
ತ್ರೀ ತೌಸಂಡ್ ರುಪೀಸ್ ಅಲ್ಲಿ ಸೂಪರ್ ಆಗಿದೆ ಸಾರಿ ಇದು.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಒಂದೊಂದು ಕಲರ್ನು ಕೂಡ ಬೆಸ್ಟ್, ಸೂಪರ್ ಕಲರ್ಸ್, ಎಲ್ಲ ಫ್ಯಾನ್ಸಿ ಕಲರ್ಸ್ಗಳು.
ಈ ಕಲರ್ಗಳು ನೋಡ್ತಿದ್ರೆ ತಗೊಂಡು ಉಟ್ಕೋಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು.
ಎಸ್, ಇದಕ್ಕೆ ಕಾಂಟ್ರಾಸ್ಟ್ ಅಲ್ಲಿ ವರ್ಕ್ ಬ್ಲೌಸ್ ಮಾಡಿದ್ವಿ ಅಂದ್ರೆ ಸೂಪರ್ ಆಗಿರುತ್ತಲ್ಲ ಸರ್?
ಆ ಸಖತ್ತಾಗಿ ಬರುತ್ತೆ ಮೇಡಮ್. ನಿಮ್ ಮಿಸ್ ಮ್ಯಾಚಿಂಗ್ ಬ್ಲೌಸ್ ಮಾಡ್ಕೊಂಡ್ಬಿಟ್ರೆ, ವೆಲ್ವೆಟ್ ಬ್ಲೌಸ್ ತಗೊಂಡು ಹೊಲ್ಸ್ಕೊಂಡ್ಬಿಟ್ರೆ ಸೂಪರ್ ಆಗಿ ಕಾಣುತ್ತೆ.
ಹಾ ಹಾ ನೀವೇ ಸ್ಟಿಚ್ ಮಾಡ್ಕೊಟ್ಬಿಡಿ ಸರ್.
ಅವು ಖಂಡಿತವಾಗಿ ಬೇಕಾದ್ರೆ ನಾವೇ ಇಲ್ಲೇ ವೆಲ್ವೆಟ್ ಬ್ಲೌಸ್ ಸಿಗುತ್ತೆ.
ಹಾ
ವೆಲ್ವೆಟ್ ಬ್ಲೌಸ್ ಬೇಕಾದ್ರೆ ನಾವು ಸ್ಟಿಚ್ ಮಾಡಿಸಿ ಕೊಡ್ತೀವಿ. ಅಷ್ಟು ಚೆನ್ನಾಗಿ ಬರುತ್ತೆ ಸಾರಿಗಳೆಲ್ಲ ನೋಡಿ.
ಎಸ್, ಇದು ಒಂದು ಆಲ್ ಇನ್ ಒನ್ ಸ್ಟೋರ್ ಅಂತಲೇ ಮೆನ್ಷನ್ ಮಾಡ್ಬೋದು, because ಎಲ್ಲಾನು ಇಲ್ಲೇ ನಡೆದು ಬಿಡುತ್ತೆ.
ಒಂದಕ್ಕಿಂತ ಒಂದು
ಲೈಕ್ ಸೊ ಬಂದರು ಅಂದ್ರೆ ಸೀರೆ ಸೀರೆ ತಗೊಂಡು ಇಲ್ಲೇ ಸೈಜ್ ಬ್ಲೌಸ್ ನಿಮ್ಮ ಅಳತೆಗಳೆಲ್ಲ ತಗೊಂಡು ಇಲ್ಲೇ ಬೇಗ ಬಂದು ನಿಮಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಟ್ಬಿಡ್ತಾರೆ.
ಪ್ರತಿಯೊಂದು. ಬೆಲೆ ಬಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಅಲ್ಲಿ beautiful silver tissue saree.
ಹ್ಮ್ Okay, so friends, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್.
ಮೇಡಮ್, ಒಂದು ಜೆರಿ ಲೈನ್ ಸಾರಿ ಮಾಡಿಸಿದ್ವಿ ಈ ಸಲ ಹೊಸದಾಗಿ.
ಹೊಸದಾಗಿ.
ಸಖತ್ ಸಾರಿ ಮೇಡಮ್.
<laughs>
ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್.
ಮೂರ್ ಸಾವಿರದ ನಾನೂರು.
ಮೂರ್ ಸಾವಿರದ ನಾನ್ನೂರು ರೂಪಾಯಿ. ಸಖತ್ತಾಗಿದೆ sari madam.
ಹ್ಮ್
Beautiful sari, finishing ಅಂತೂ ತುಂಬಾನೇ ಚೆನ್ನಾಗಿದೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್. ಅಶ್ ಇದು ನೋಡಿ, ಶೇಡಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬಾನೇ ವೆರೈಟಿ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ. ಕಲರ್ಸ್ ಅಂತೂ ಸಖತ್ತಾಗಿ ಬರುತ್ತೆ ಮೇಡಮ್ ಇದು. ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್ ಕಲರ್ಸ್, ಮಸ್ತಾಗಿದೆ ಸಾರೀಸ್ ನೋಡಿ. ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು, ಒಂದೊಂದು ಸಾರಿನೂ ಕೂಡ ಬಹಳ ಚೆನ್ನಾಗಿ ಬರುತ್ತೆ. ಎಲ್ಲ ಬಂದು ಮೂರ್ ಸಾವಿರದ ನಾನ್ನೂರು ರೂಪಾಯಿ. ಬ್ಯೂಟಿಫುಲ್ ಸಾರೀಸ್ ನೋಡಿ, ಹೆಂಗಿದೆ ನೋಡಿ ಮೇಡಮ್ ಸಾರೀಸ್ ಇವೆಲ್ಲ. ಇದು ಕೂಡ ಸಖತ್ತಾಗಿದೆ ನೋಡಿ. ಈ ಚೆಕ್ಸ್ ನೋಡಿ, ಇದೊಂದು ಟೈಪ್ ಬರುತ್ತೆ ಬೆಂಟೆಕ್ಸ್ ಬಾರ್ಡರ್ ನೋಡಿ. ಇದು ಲೈನ್ಸ್ ಅಲ್ಲಿ ಡಿಸೈನರ್, ಚೆಕ್ಸ್ ಅಲ್ಲಿ ಹೊಸ ಟೈಪ್ ಕಾಂಟ್ರಾಸ್ಟ್ ಇದು.
ಹ್ಮ್
ಒಂದೊಂದು ಸಾರಿನೂ ಕೂಡ ಸಖತ್ ಬರುತ್ತೆ ಮೇಡಮ್, ತುಂಬಾನೇ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಅಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಇದೊಂಥರ ನೀಡಲ್ ಸ್ಟ್ರೈಪ್ಸ್ ತರ ಇದೆ, ಅಷ್ಟು ಯುನೀಕ್ ಆಗಿ ಮಾಡ್ಕೊಟ್ಟಿದ್ದಾರೆ.
ಹೌದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರೀಸ್ ಇವೆಲ್ಲ ಬಂದು. ಬೆಲೆನೂ ಕೂಡ ತುಂಬಾ ರೀಸನಬಲ್, ಮೂರ್ ಸಾವಿರದ ನಾನ್ನೂರು ರೂಪಾಯಿನ ಕೊಡ್ತಾ ಇದೀವಿ. ವೆರೈಟಿ ಅಂತೂ ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ, beautiful item.
Okay, so three thousand four hundred ರುಪೀಸ್ಗೆ ಯಾರಿಗಾರು ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್.
Tussar silk saree ಕೊಡ್ತಾ ಇದೀನಿ. ಈ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ಆಕ್ಚುಲ್ ಆಗಿ ಇದು ನನ್ನ ಫೇವ್ರೇಟ್.
ಡಿಸೈನ್ ಅಂತೂ ಬಹಳ ಚೆನ್ನಾಗಿ ಬರುತ್ತೆ.
ಹಾಂ,
ಬೆಲೆ ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ.
ವಾವ್.
ಒಂದೊಂದು ಡಿಸೈನು ಒಂದೊಂದ್ ತರ ಬರುತ್ತೆ ಮೇಡಮ್ ಇದು ನೋಡಿ. ಎಲ್ಲ ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ. ಸುಮ್ಮನೆ ಜಸ್ಟ್ ಕಲರ್ಗೋಸ್ಕರ ಈ ತರ ಇಡ್ತೀನಿ.
ಹ್ಮ್
ಇದು ಒಂದೊಂದು ಸಾರಿನ ಓಪನ್ ಮಾಡಿ ತೋರ್ಸ್ಲಿಕ್ಕೆ ಹೋದ್ರೆ ನಿಮ್ಗೆ ನೋಡ್ಲಿಕ್ಕೆ ಆಗಲ್ಲ. ಅಯ್ಯೋ ಯಾರಪ್ಪ ಇಷ್ಟೊಂದು ಉದ್ದು ಕೊರಿತಾವ್ರೆ ಅನ್ಬಿಟ್ಟು ಬಿಟ್ಬಿಡ್ತೀರಾ. ಅದಕ್ಕೋಸ್ಕರ ನಾನು ಜಾಸ್ತಿ ನಿಮ್ಗೆ ಕೊರಿಯಕ್ ಹೋಗಲ್ಲ.
<laughs>
ನೋಡಿ, ಕಲರ್ಸ್ಗಳು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬನ್ನಿ, ನಿಮಗೆಲ್ಲ ನೀಟ್ ಅಂಡ್ ಕ್ಲೀನ್ ಆಗಿ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ.
ಓಪನ್ ಮಾಡಿದ್ದಾರೆ. ಹ್ಮ್
ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾ ಇದೀನಿ ನೋಡಿ.
ಹ್ಮ್ ಬಾರ್ಡರ್ ನೋಡಿ ಯಾವ ತರ ಬರುತ್ತೆ, ಫುಲ್ ಶೈನಿಂಗ್ ಆಗಿರುತ್ತೆ.
ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಸಚ್ ವರ್ತಿ ಸಾರಿ, ಬ್ಯೂಟಿಫುಲ್ ಬಾರ್ಡರ್ಗಳು ನೋಡಿ ಇವೆಲ್ಲ.
ಆಲ್ಮೋಸ್ಟ್ ನಿಮ್ಮ ಹತ್ರ ಅದೊಂದಿದೆ ಸರ್, ಆಲ್ಮೋಸ್ಟ್ ಎಲ್ಲ ವರ್ತ್ ಸ್ಯಾರಿನೇ ಸಿಗುತ್ತೆ. ಈ ಪ್ರೈಸ್ಗೆ ಈ ಸೀರೆನಾ ಅಂತ ಹೇಳಿ ಖುಷಿ ಆಗ್ಬಿಡ್ಬೇಕು ಜನಗಳು, ಆ ಥರ ಕಲೆಕ್ಷನ್ಸ್ ಇದೆ.
ಎಲ್ಲ ಖುಷಿನೂ ಆಗ್ಬೇಕು. ಸ್ಟಾಕ್ ಎಲ್ಲ ಫ್ರೆಶ್ ಆಗಿ ಕೊಡ್ತೀನಿ.
Yes sir,
ಒಂದು ಸಾರಿನೂ ಕೂಡ ನಾನು ನಿಮಗೆ ಓಲ್ಡ್ ಸ್ಟಾಕ್ ಕೊಡಲ್ಲ.
hundred percent true friends. ಈ ಮಾತನ್ನ ನಾನು ನಿಮಗೆ ಹೇಳ್ತೀನಿ, ಲೈಕ್ ಫ್ರೆಶ್ ಸ್ಟಾಕ್, ತುಂಬ ಕಟ್ಟುಗಳೇ ಬಿಚ್ಚಿರೋದಿಲ್ಲ, ಅಷ್ಟು ಓಲ್ಡ್ ಕಲೆಕ್ಷನ್ಸ್ ನಿಮ್ಗೆ ಇಲ್ಲಿ ಸಿಗೋದೇ ಇಲ್ಲ.
ಹೌದು.
ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇಟ್ಟಿರ್ತಾರೆ, which is super good.
ಸರ್ ಹತ್ರ ಬಂದ್ಬಿಟ್ಟು ಲೈಕ್ ಎವ್ರಿ ಟೈಮ್ ಪ್ರತಿ ಸರಿ ರೀಸ್ಟಾಕ್ ಮಾಡ್ತಾ ಇರ್ತಾರೆ ಕಲೆಕ್ಷನ್ಸ್ಗಳನ್ನ.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ನೀವು ಯಾವಾಗ ಬೇಕಾದ್ರೂ ಬಂದು ಚೆಕ್ ಮಾಡ್ಕೊಳ್ಳಿ. ನಮ್ಮ ಶಾಪಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ಕಸ್ಟಮರ್ಸ್ ನಾವು ನೇರವಾಗಿ ಕೇಳ್ಕೊತಾ ಇದೀನಿ, ವಿಸಿಟ್ ಮಾಡಿ ಕ್ಲಾತ್ನೆಲ್ಲ ಸರ್ಚ್ ಮಾಡಿ, ಯಾವ್ದಾರ ಒಂದು ಓಲ್ಡ್ ಪೀಸ್ ಇರೋ ತಗೋಬಿಡಿ.
ದಿಢೀರಂತ ಬಂದು ವಿಸಿಟ್ ಮಾಡಿ. <laughs> ನಿಜ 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 agree agree with Shubhalakshmi Silks ಅಂತ ಹೇಳ್ಬೋದು.
ಅಷ್ಟು ಸೂಪರ್ ಐಟಮ್ ನಾನು ನಿಮಗೆ ಕೊಡ್ತೀನಿ.
ಸೂಪರ್ ಆಗಿರುವಂಥ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇದೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆ ಸಖತ್ತಾಗಿರೋ ಸಾರಿ ಮೂರು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ item.
Three thousand eight hundred.
Three thousand eight hundred rupees. ಈ ಸತಿ ಅಂತೂ ಡಿಸೈನ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಡಿಸೈನ್ಗಳು ಅಬ್ಸರ್ವ್ ಮಾಡ್ರಿ. ಈ ಸಲ ಇರೋ ಡಿಸೈನ್ಗಳು ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು ಐತೆ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಹ್ಮ್ ತುಂಬಾ ಚೆನ್ನಾಗಿದೆ ಸರ್ ಈ ಸೀರೆಗಳು ಕೂಡ.
ಮಸ್ತ್ ಇದೆ ಮೇಡಮ್. ಕಲರ್ಸ್ಗಳಂತೂ ಎಲ್ಲ ಹೊಸ ಕಲರ್ಸ್ಗಳು ಈ ಸಲ ನೋಡಿ. ಎಲ್ಲ latest colours, light colours, dark colours, ಎಲ್ಲ ಕಲರ್ಸ್ಗಳು ಇದ್ರಲ್ಲಿ ಸಿಕ್ಬಿಡುತ್ತೆ ಈ ಸಲ ನೋಡಿ. ಒಂದೊಂದು ಕಲರ್ನು ಬ್ಯೂಟಿಫುಲ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನ್ ಆದ ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ. ಎಸ್, ಶುಭಲಕ್ಷ್ಮಿ ಸಿಲ್ಕ್ಸ್ ಬಗ್ಗೆ ತುಂಬಾ ಜನ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರುವಂತ ಒಂದು ಫ್ಯಾಕ್ಟ್ ಏನಂದ್ರೆ, ಇವ್ರ ಹತ್ರ ಬಂದ್ಬಿಟ್ಟು ನೀವು ಏನ್ ಸೀರೆಗಳನ್ನ ತಗೊಂಡು ಹೋಗ್ತೀರಾ, ಲೈಕ್ ಎಲ್ಲಾನು ಬಂದ್ಬಿಟ್ಟು ಕ್ವಾಲಿಟಿ ವೈಸ್ ಆಗಲಿ ಡಿಸೈನ್ಸ್ ವೈಸ್ ಆಗಲಿ ಇವರೇ ಚೆಕ್ ಮಾಡಿ ಇಟ್ಟಿರ್ತಾರೆ. ಸೊ that ನಿಮ್ಗೆ ಏನೇ ರೀತಿಯಾದ ಅಫೆಕ್ಟ್ ಆಗೋದಿಲ್ಲ. ಇನ್ ಕೇಸ್ ಏನಾದರೂ ಆ ಥರ ಆಯಿತು, ಕಲರ್ ಫೇಡು ಏನೋ ಅಂತ ಇದ್ರೆ ಅಂತ ಎಕ್ಸ್ಚೇಂಜ್ ಮಾಡ್ಕೋಬೋದು.
ಧಾರಾಳವಾಗಿ ವಾಪಸ್ ಕೊಡಿ. ಇನ್ನೂರೈವತ್ತು ರೂಪಾಯಿ ಸೀರೆ ಕೂಡ ಚೇಂಜ್ ಮಾಡ್ಕೊಡ್ತೀನಿ ನಾನು.
<laughs>
ಟೂ ಫಿಫ್ಟಿ ರುಪೀಸ್ ಸಾರಿನೂ ಕೂಡ ಚೇಂಜ್ ಮಾಡಿ ಕೊಡ್ತೀನಿ.
ಎಸ್ ಸರ್.
ನಮ್ಮಲ್ಲಿ ಕಾಮನ್ ಆಗಿ ಮೇಡಮ್ ಅಂದ್ರೆ ನಾನು ಹೇಳ, ಈಗ ನಾನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ತಗೊಳ್ಳಿ, ಮಿಸ್ ಮ್ಯಾಚ್ ಮಾಡಿ ಹತ್ತು ಸೀರೆ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀನಿ.
ಹ್ಮ್
ಹೇಳೋ ಅವಶ್ಯಕತೆ ಇಲ್ಲ, ಎಲ್ರಿಗೂ ಆಲ್ಮೋಸ್ಟ್ ಕಸ್ಟಮರ್ಸ್ಗಳು ಎಲ್ರಿಗೂ ಗೊತ್ತು.
ಗೊತ್ತು.
ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ಡಿಸ್ಕೌಂಟ್ ಇರುತ್ತೆ, ಒಳ್ಳೆ ಪ್ರೈಸ್ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಕೊಡ್ತಾರೆ.
ಹ್ಮ್ ಹ್ಮ್
ಒಂದು ಟ್ರಸ್ಟ್ ನಾನು ನಿಮ್ಮ ಹತ್ರ ಗಳಿಸ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ.
ಬಿಲ್ಡ್ ಮಾಡ್ಕೊಂಡಿದ್ದೀರಾ. ಎಸ್, ಈ ಟ್ರಸ್ಟ್ನ ಬಿಲ್ಡ್ ಮಾಡೋದು ಸುಮ್ಮನೆ ಅಲ್ಲ ಸರ್.
ಆಕ್ಚುಲಿ
ಅದನ್ನ ಆ ಥರ ಇದನ್ನ ಹಿಡ್ಕೊಂಡ್ ಬರುವಾಗಲೇ ಅದು ಬರೋದು.
ಅದೆಲ್ಲ ಕೊಟ್ಟಿರೋದು ನಮ್ಮ ಕಸ್ಟಮರ್ಸ್ ಮೇಡಮ್, ಅವರ ಆಶೀರ್ವಾದ.
ಖಂಡಿತ.
ಇವತ್ತು ನಾವು ಇವತ್ತು ಊಟ ಮಾಡ್ತಾ ಇದ್ರೆ ಅಂದ್ರೆ ಅವ್ರ ಆಶೀರ್ವಾದ madam.
<laughs> Super, you really means a lot sir. So ಈ ಕಲೆಕ್ಷನ್ಸ್ ಯಾರಿಗಾದ್ರೂ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ವೆರೈಟಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿನಲ್ಲಿ ಹೆವಿ ಗ್ರ್ಯಾಂಡ್ ಸಾರಿ ಮೇಡಮ್. ಇದು ರಿಸೆಪ್ಷನ್ ಕೊಡಂತ ಗ್ರ್ಯಾಂಡ್ ಸಾರಿನ ನಾನು ನಿಮ್ಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ವಾವ್,
ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ, ತುಂಬಾ ರಿಚ್ ಲುಕ್ ಬರುತ್ತೆ ಮೇಡಮ್. ತುಂಬಾ ಕ್ಲಾಸ್ ಆಗಿದೆ variety, grand look, rich look, latest ಆಗಿದೆ. ಇದು ಬಂದು ನೀವು ರಿಸೆಪ್ಷನ್ ಕೊಡಂತ ಸಾರಿ, ಬೆಲೆ ಬಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಮೇಡಮ್. ಕಲರ್ಸ್ಗಳು ನೋಡಿ ಮೇಡಮ್, ಇದ್ರಲ್ಲಿ ಒಂದೊಂದು ಕಲರ್ನ ಹೆಂಗಿದೆ ಅಂತ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್.
ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್ ಈ ಕಲೆಕ್ಷನ್ಸ್?
ತುಂಬಾನೇ ಗ್ರ್ಯಾಂಡ್ ಆಗಿದೆ ಮೇಡಮ್. ಇದು ಆರಾಮ ರಿಸೆಪ್ಷನ್ ಕೊಡ್ಬೋದು. ಈಗ ಎಲ್ಲರೂ ನಮ್ಗೊಂದು ಟೆನ್ ಫಿಫ್ಟೀನ್ ತೌಸಂಡ್ ಸಾರಿ ಉಡ್ಲಿಕ್ಕೆ ಆಗಲ್ಲ ಅನ್ನೋರು ಈ ಸಾರಿ ಕಣ್ಣು ಮುಚ್ಕೊಂಡು ನೋಡಿ, ಬಹಳ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಹಾ
ಬೆಲೆನೂ ಕೂಡ ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬರುತ್ತೆ.
Mysore silk. Yes, so friends, four to four thousand five hundred ರೇಂಜಲ್ಲಿರುವಂಥ ಈ ಕಲೆಕ್ಷನ್ಸ್ ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನಿಮಗೆ ಕೊಡ್ತಾ ಇದೀನಿ ಒಂದು designer bridal tissue saree with celebrity saree.
ಹಾಂ ಹಾಂ Okay.
Super ಆಗಿದೆ, ಕಲರ್ ಕಾಂಬಿನೇಷನ್ ಸಖತ್ತ ಬರುತ್ತೆ.
ಹಾಂ
ಸೆಲೆಬ್ರಿಟಿ ಟಿಶ್ಯೂ ಸಾರಿ ಇದು.
ಹ್ಞೂ ಹ್ಞೂ
ಹಂಗನ್ಬಿಟ್ಟು ಇದು ಕಾಸ್ಟ್ಲಿ ಅನ್ಕೋಬೇಡಿ.
<laughs>
ಬೆಲೆ ಬರೀ ಫೈವ್ ತೌಸಂಡ್ ರುಪೀಸು, ಐದ್ ಸಾವಿರ ರೂಪಾಯಿ ಸೆಲೆಬ್ರಿಟಿ ಸಾರಿ.
ಐದು ಸಾವಿರ. ಹಾಂ ಹಾಂ ಹ್ಞೂ
ಇದು ಬಂದು ಪ್ಯೂರ್ ಬರಲ್ಲ ಮೇಡಮ್, ಇರೋದನ್ನ ಹೇಳಿ ಕೊಡೋಣ, ಯಾಕಂದ್ರೆ ನಮ್ಮ ಕಸ್ಟಮರ್ಸು ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಹುಡುಕೊಂಡ್ ಬರ್ತಾರೆ.
ಹೌದು.
ಹಾಗಾಗಿ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ, ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾರಿನ ಕೂಡ ಬಹಳ ಕ್ಲಾಸ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ, five thousand rupees.
ಐದು ಸಾವಿರ, super.
Five thousand rupees ಅಲ್ಲಿ ಸಚ್ ಎ ವರ್ತಿ ಸಾರಿ. ಹೆಂಗಿದೆ ಸಾರೀಸ್, ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ನೀವು. ಪ್ಯೂರ್ ಅಲ್ಲಿ ಏನ್ ಬರುತ್ತೆ ಸೇಮ್ ಫಿನಿಶಿಂಗ್ ಬರುತ್ತೆ ಇದು. ಪ್ಯೂರ್ನ ಇದನ್ನ ಎರಡು ಪಕ್ಕ ಪಕ್ಕ ಇಟ್ಬಿಟ್ರೆ ಏನು ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ.
ಗೊತ್ತೇ ಆಗೋದಿಲ್ಲ. ಎಸ್. ಹಾಂ
ಬೆಲೆ ಬಂದು five thousand rupees, variety of collection.
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಫೈವ್ ತೌಸಂಡ್ ರುಪೀಸ್ ರೇಂಜ್ ಉಳ್ಳ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best awesome collections ಇದಾಗಿರುತ್ತೆ.
Yes, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೂರ್ ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಕೂಡ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ.
ಹ್ಞೂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.